ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಚರ್ಚೆಗೆ ಹಿಡಿದಿಡುವ ಪ್ರಶ್ನೆ, ಒಂದು ಹೆಣ್ಣು ಒಂದೇ ಬಾರಿಗೆ ಎಷ್ಟು ಗಂಡಸರಿಗೆ ಸುಖ ಕೊಡಬಹುದು? ಈ ಪ್ರಶ್ನೆ ಕೇಳುತ್ತಿದ್ದಂತೆಯೇ ಹಲವು ಜನರಿಗೆ ಕುತೂಹಲ ಹೆಚ್ಚಾಗಬಹುದು. ಆದರೆ ಇದು ವೈಜ್ಞಾನಿಕ ಹಾಗೂ ಮಾನಸಿಕ ಅಂಶಗಳನ್ನು ಒಳಗೊಂಡ ವಿಚಾರ. ಪ್ರತಿ ವ್ಯಕ್ತಿಯ ಶಾರೀರಿಕ ಹಾಗೂ ಮಾನಸಿಕ ಸಾಮರ್ಥ್ಯ ವಿಭಿನ್ನವಾಗಿರುತ್ತದೆ. ಇಂತಹ ವಿಷಯಗಳನ್ನು ಅರಿಯುವಾಗ ಮಾನವ ಮನಸ್ಸಿನ ಹಾಗೂ ದೈಹಿಕ ಸಾಮರ್ಥ್ಯದ ಬಗ್ಗೆ ಒಳ್ಳೆಯ ತಿಳುವಳಿಕೆ ಅಗತ್ಯ. ಸಹಜವಾಗಿ ಪ್ರೀತಿಯ ಕ್ಷಣಗಳು ಸಂತೋಷವನ್ನು ನೀಡುವಂತಹವು, ಆದರೆ ಇದು ಪ್ರತಿಯೊಬ್ಬರ ಶಾರೀರಿಕ ಸಾಮರ್ಥ್ಯ, ಭಾವನಾತ್ಮಕ ನಿಲುವು ಹಾಗೂ ಅವರೊಳಗಿನ ತೃಪ್ತಿಗೆ ಹೆಚ್ಚು ಅವಲಂಬಿತವಾಗಿದೆ. ಈ ವಿಡಿಯೋದಲ್ಲಿ ನಾವು ಏನನ್ನು ಚರ್ಚಿಸುತ್ತೇವೆ? ಸ್ತ್ರೀಯರ ದೈಹಿಕ ಸಾಮರ್ಥ್ಯ, ಆಕೆಯ ಮನೋಭಾವ, ಗಂಡಸರ ಬೇಡಿಕೆ ಹಾಗೂ ಅವರ ಸಾಮರ್ಥ್ಯ, ಮಾನಸಿಕ ತೃಪ್ತಿ ಎಷ್ಟು ಮುಖ್ಯ, ಜೀವನ ಶೈಲಿ ಮತ್ತು ಶಾರೀರಿಕ ಆರೋಗ್ಯದ ಪ್ರಭಾವ, ಸಂಭೋಗದ ಬಗ್ಗೆ ವೈಜ್ಞಾನಿಕ ಸತ್ಯಗಳು, ಸ್ತ್ರೀಯರ ಶಾರೀರಿಕ ಸಾಮರ್ಥ್ಯ ಮತ್ತು ಸುಖ, ಮಹಿಳೆಯ ಶಾರೀರಿಕ ಶಕ್ತಿ, ಹಾರ್ಮೋನ್ ಮಟ್ಟ ಹಾಗೂ ಅವರ ಮನಸ್ಥಿತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಪ್ರತಿಯೊಬ್ಬ ಮಹಿಳೆಯೂ ಭಿನ್ನ, ಹಾಗಾಗಿ ಎಲ್ಲರ ಅನುಭವ ಒಂದೇ ರೀತಿಯಾಗಿರುವುದಿಲ್ಲ. ಕೆಲವರಿಗೆ ಶೀಘ್ರವಾಗಿಯೇ ತೃಪ್ತಿಯಾಗಬಹುದು, ಮತ್ತೊಬ್ಬರಿಗೆ ಹೆಚ್ಚು ಸಮಯ ಬೇಕಾಗಬಹುದು. ಗಂಡಸರ ಸಾಮರ್ಥ್ಯ ಮತ್ತು ಬೇಡಿಕೆ. ಗಂಡಸರಲ್ಲಿ ಶಾರೀರಿಕ ಶಕ್ತಿ ಮತ್ತು ಅವರ ಮನಸ್ಸಿನ ಸ್ಥಿತಿ ಪ್ರಭಾವ ಬೀರುತ್ತದೆ. ಕೆಲವರು ಹೆಚ್ಚು ಶಕ್ತಿಶಾಲಿಯಾಗಿರಬಹುದು, ಆದರೆ ಅವರ ಮನಸ್ಥಿತಿ ಮತ್ತು ಆರೋಗ್ಯ ಇದು ಹೇಗೆ ನಿರ್ಧಾರವಾಗುತ್ತದೆ ಎಂಬುದನ್ನು ಬಹಳಷ್ಟು ನಿರ್ಧರಿಸುತ್ತದೆ. ಪ್ರೀತಿ ಮತ್ತು ಮಾನಸಿಕ ತೃಪ್ತಿ. ಹೌದು, ದೈಹಿಕ ಸಂಪರ್ಕ ಮಾತ್ರವಲ್ಲ, ಮಾನಸಿಕ ತೃಪ್ತಿಯು ಬಹಳ ಮುಖ್ಯ. ಒಬ್ಬ ವ್ಯಕ್ತಿಯು ಬೇರೊಬ್ಬ ವ್ಯಕ್ತಿಯೊಂದಿಗೆ ಮಾನಸಿಕವಾಗಿ ಕನೆಕ್ಟ್ ಆದಾಗ ಮಾತ್ರ ಅವರು ಸಂಪೂರ್ಣ ತೃಪ್ತಿ ಅನುಭವಿಸಬಲ್ಲರು. ಜೀವನ ಶೈಲಿ ಮತ್ತು ಆರೋಗ್ಯ. ಆಹಾರ, ವ್ಯಾಯಾಮ, ನಿದ್ರೆ ಮತ್ತು ಮಾನಸಿಕ ಒತ್ತಡವೂ ಈ ವಿಷಯಕ್ಕೆ ಸಂಬಂಧಿತವಾಗಿದೆ. ಆರೋಗ್ಯಕರ ಜೀವನ ಶೈಲಿಯು ಒಬ್ಬ ವ್ಯಕ್ತಿಯ ಶಾರೀರಿಕ ಸಾಮರ್ಥ್ಯವನ್ನು ಹೆಚ್ಚಿಸಬಹುದು. ಈಗ ನಿಮ್ಮ ಅಭಿಪ್ರಾಯವೇನು? ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಆಲೋಚನೆಗಳನ್ನು ಕಮೆಂಟ್ ಮಾಡಬಹುದು. ಈ ತರಹದ ಕುತೂಹಲಕಾರಿ ವಿಷಯಗಳಿಗಾಗಿ ನಮ್ಮ ಚಾನಲ್ Subscribe ಮಾಡಿ ಹಾಗೂ Like Share ಮಾಡಿ.